ಇವತ್ತು ನಮ್ಮ ಮೊದಲನೇ ಸಿನಿಮಾ ಟೀಸರ್ ಬಿಡುಗಡೆ ಮಾಡೋದಕ್ಕೆ ಧ್ರುವ ಸಾರ್ಗೆ ನಾನು ಆಭಾರಿಯಾಗಿರ್ತೇನೆ. ಹಾಗೆ ಪ್ರೇಮ್ ಸಾರು ಮತ್ತು ಮೇತ್ರಿ ಸಾರು ಎಲ್ಲ ನಮ್ಮ ಮುನ್ರಾಜಣ್ಣವರು, ಮುನ್ಸಾಮಣ್ಣವರು, ಹಾಗೆ ಬಾಮ ಹರೀಶ್ ಅವರು, ಸುನೀಲ್ ಅವರು, ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಏನು ಸಿನಿಮಾ 2.5 ವರ್ಷ ಆಯಿತು ಸ್ಟಾರ್ಟ್ ಆಗಿ. ಲಾಸ್ಟ್ ಇಯರು ಸೇಮ್ ಬರ್ತ್ಡೇಗೆ ಟೀಸರು ಬಿಡುಗಡೆ ಮಾಡಿದ್ವಿ. ಅವಾಗ ಏನೂ ಹೇಳಿರಲಿಲ್ಲ, ಸುಮ್ಮನೆ ಏನೋ ಮಾಡಿದ್ರು, ಲಾರಿ ತೋರಿಸ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರು ನಮ್ಮ ಡೈರೆಕ್ಟ್ರು. ಇದು ನಿಜವಾಗಿದ್ದು ಟೀಸರು. ಮತ್ತು ಈ ಸಿನಿಮಾದಲ್ಲಿ ನನಗೆ ಮೊನ್ನೆ ಎಲ್ಲ ಡಬ್ಬಿಂಗ್ ಮಾಡ್ತಾಯಿದ್ರೆ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ, ಒಂದೊಂದು ಡೈಲಾಗ್ಸು ಮತ್ತು ಎಮೋಷನ್ ಸೀನ್ಸ್ ನೋಡಿದಾಗ ನನಗೆ ಎಲ್ಲೋ ಇದು 100% ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಧೈರ್ಯ ಬಂದಿದೆ. ಹಾಗೂ ನಮ್ಮ dhruva sarja ಒಂದು ಟೀಸರ್ ನೋಡಿದೆ, ಅದು ಯಾವುದೋ ಲೆವೆಲಲ್ಲಿದೆ. ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಈಗ ಏನು ಬಂದಿದೆಯೋ ಸಿನಿಮಾ ಅದನ್ನೆಲ್ಲ ಮೀರಿ ಹೋಗುತ್ತೆ ಸರ್. ಒಳ್ಳೇದಾಗಲಿ, ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿರಬೇಕು. ದಯಮಾಡಿ ಪ್ರೇಮ್ ಸರ್ಗೂ ಅಷ್ಟೇ, ಹಂಗೆ ಮುನ್ರಾಜಣ್ಣವ್ರಿಗೂ.